ಗದ್ದನಕೇರಿ ಮಿ ಎ ಟಿ ಎಂ एक बार एक बार नहीं रहते जी.
यहाँ कॉलेज का नहीं आया देखो ए टी एम।
हाँ, वो बस हुबली बस ठहरते.
हाँ, हुबली बस हम
वहाँ ठहरा.
कॉलेज का नहीं, ए टी एम में पैसे काढ़े को गदिनगिरी क्रॉस को गए नहीं तो बस खाली मिलती तुम्हारे को.
हाँ.
नहीं बात नहीं, यहाँ कॉलेज का नहीं गए तो बहुत दूर जाती बस.
हम्म तसंच कर तुला म्हणजे ए टी एम पास छोडो तुम्ही.
कॉलेज का नहीं है ए टी एम.
हम्म. ನಾನು ನಮ್ಮ ತಂದೆಯವ್ರ ಹೊಲಾನ ಬಿತ್ಸು ಬಿತ್ಸಾಕ್ ಹೊಂಟೀನಿ ನಾ ಹೊಳ್ಳಿ. ನಿನ್ನೆ ನಮ್ಮ ಹೊಲ ಆಯಿತು, ಮತ್ತು ನಮ್ಮ ತಂದೆಯವ್ರ ಹೊಲ ಅದು ಸಹಿತ ನಾನೇ ಮಾಡ್ತೀನಿ. ಹಿಂಗಾಗಿ ಅದು ಸ್ವಲ್ಪ ಬೀಜ ಗೊಬ್ಬರ ಕೊಡಿಸಿ ಎರಡು ತಾಸಿನಾಗ ಹೊಳ್ಳಿ ಬಂದ್ಬಿಡ್ತೀನಿ. ಇದು ನೀರಿನ ಬೆಳೆ ಮುಗಿ ಮಠ. ಆಲಮಟ್ಟಿ ನೀರು ನೋಡ್ರಿ, ಇದು ಎಲ್ಲ ಇನ್ನ ಏನಪ್ಪಾ ಅಂತಂದ್ರ ಒಣಗೈತಿ ಈಗ. ಇದು ಒಂದೊಂದು ಬೆಳಿ ತಕೊಂತಾರ ಅವರು. ಇದು ಒಂದೊಂದು ಬೆಳಿ ತಕೊಳ್ದೊಳಗ ಅಂತಂದ್ರೆ ಇದ್ರೊಳಗ ನೀರು ಬರ್ತಾವು. ಇಲ್ಲಿ ಈಚೆ ಕಡೆ ಆಲ್ರೆಡಿ ಅದಾವು. ಇದು ಬ್ರಿಡ್ಜ್. ಒಂದೊಂದು ಬೆಳಿ ತಕೊಂತಾರ ಈ ಬಾಗಲಕೋಟೆ ಮಂದಿ, ಹಳೆ ಬಾಗಲಕೋಟೆ ಮಂದಿ. ಅದರ ನಂತರ ನೀರು ಬರ್ತೈತಿ.
ಹಾಕ್ಲಿ ಇನ್ನೊಂದು ಎರಡು ಕೆಜಿ?
ಬೇಡ್ರಿ, ಸಾಕು ಸಾಕು.
ತಗೋರಿ. ಅಪ್ಪಿ ಚಾ ಕೊಡು. ಚಾ ಇದು ಹೆಂಗೆ ಬಿಸ್ಕಿಟ್? ಹ್ಞೂ, ಎರಡು ಬಿಸ್ಕಿಟ್ ಒಂದು ಚಾ ಕೊಡು. ಊರಿಗೆ ಹೊಂಟೀನಪ್ಪ. ಎಷ್ಟು ಚಂದ ಐತಪ್ಪ ನಿಮ್ಮ ಅಂಗಡಿ, ಮಸ್ತ್ ಐತೆ ನೋಡಿ. ನಿಮ್ದ ಇದು ಮಾಡಿರಿನ ಅದು ಏನಂತಾರಲ್ಲ ಅದು ಲೈಸೆನ್ಸ್ ಏನದು ಫ್ರ್ಯಾಂಚೈಸಿ. ಅದ್ರ ಜೋಡಿ ಶುಂಠಿ ಚಾ ಅದು ಇಟ್ಟು ಬಿಡ್ರಿ. ಶುಂಠಿ ಚಾ, ಹರ್ಬಲ್ ಚಾ ಅವನೊಂದು ಎರಡು ಇಡ್ರಿ. ನಾಲ್ಕೈದು ಥರದ ಚಾ ಇಡಬೇಕು. ಬಿಸಿನೀರು ಹಿಡ್ದಾ ಕಾಡ ಮಾಡ್ಕೊಂಬರೋದು ಮನ್ಯಾಗಿಂದ, ಕುಡಿಸಿ ಕೊಟ್ಬಿಡೋದು. ಕಾಡ ಫುಲ್ಲು ಕಾಡ ಮಾಡ್ಕೊಂಬರೋದು. ಸಿರಪ್ ಅಂತಾರಲ್ಲ, ಸಿರಪ್ ಮಾಡ್ಕೊಂಬರೋದು ಮನ್ಯಾಗಿಂದ, ಬಿಸಿನೀರು ಹಾಕಿ ಕೊಟ್ಬಿಡೋದು. ಅಂಥವ್ರು ಬರ್ತಿರ್ತಾರೆ ಈಗ ಕಫ ನೆಗಡಿ ಇರ್ತವ್ರು. ಶುಂಠಿ ಸಿರಪ್ಪು ಪುದೀನ ಸಿರಪ್ಪು ಮಾಡ್ಕೊಂಬರೋದು ಮನ್ಯಾಗಿಂದ, ಬಿಸಿನೀರು ಕುಡಿಸಿ ಕಾಡ ಅಂತ ಕೊಟ್ಬಿಡೋದು. ಸ್ವಲ್ಪ ಲಘು ಕೊಡಪ್ಪ, ಹುಬ್ಬಳ್ಳಿ ಬಸ್ ಅಂತ ಇನ್ನೂ ಇಲ್ಲ. ಹ್ಞೂ, ಎರಡು ಬಿಸ್ಕಿಟು ಒಂದು ಚಾ ಪಟ್ನ ಕೊಡು. ಪ್ಲಾಸ್ಟಿಕ್ ಕಪ್ ಇಲ್ಲಪ್ಪಿ, ಪ್ಲಾಸ್ಟಿಕ್ ಕೊಡು, ಪ್ಲಾಸ್ಟಿಕ್ ಕಪ್ ತೊಂಬ. ಹ್ಞೂ, ಎರಡು ಬಿಸ್ಕಿಟ್ ಕೊಡು. Thank you. ಹ್ಞೂ, ನಾಷ್ಟ ಮಾಡಿಲ್ಲಪ್ಪ, ಹಂಗೆ ಬಂದೀನಿ ನಾನು. ನಾಷ್ಟ ಮಾಡೋಕೆ ಟೈಮ್ ಸಿಗಲಿಲ್ಲ.
ಈಗಂತರೂ ಕೊರೋನಾ ಮತ್ತೆ ಬಂದೈತಿ ಅಂತಲ್ಪಿ, ಹೌದಾ? ಆಪಿ, ಕೊರೋನಾ ಮತ್ತೆ ಬಂದೈತಿ ಅಂತ ಹೌದಾ? ಕೊರೋನಾ. ಹ್ಞೂ ಹಿಂಗಾಗಿ ಹೊತ್ತು ಹೊತ್ತಿಗೆ ನಾಷ್ಟಾ ಚಹಾ ಕುಡೀರಪ್ಪ. ಯಾಕಂತಂದ್ರೆ ಇಮ್ಯುನಿಟಿ ಕಡಿಮೆ ಆತಂತಂದ್ರೆ ಕೊರೋನಾನು ಬರ್ತೈತಿ, ಜಡ್ಡುನು ಬರ್ತೈತಿ, ಎಲ್ಲ ಬರ್ತೈತಿ. ಆದಷ್ಟು ಹೊತ್ತು ಹೊತ್ತಿಗೆ ಎಲ್ಲೇ ಇರಲಿ ಹೊತ್ತು ಹೊತ್ತಿಗೆ ಚಹಾ ನಾಷ್ಟಾ ಲಘು ಆಹಾರ ತಿನ್ಬೇಕ್ರಿ, ಹುಯಿ ಅಂತ ತಿನ್ನಬಾರ್ದು. ಟ್ರಾವೆಲ್ ಮಾಡೋರು ಅಡ್ಡಾಡೋರು ಲಘು ಆಹಾರ ತಿನ್ನೋದ್ರಿಂದ ಆರೋಗ್ಯ ಚಲೋ ಇರ್ತೈತಿ. ಸ್ವಲ್ಪ ತಿನ್. ಹಿಂಗಾಗಿ ಆದಷ್ಟು ಆರೋಗ್ಯ ಕಾಪಾಡ್ಕೋರಿ. ಎಷ್ಟು ಆರೋಗ್ಯ, ಯಾಕಂದ್ರೆ ನಾವೇನು ಮಾಡ್ತೀವಿ ಈಗ ಅಡ್ಡಾಡೋರು, ಅದ್ರೊಳಗೆ ಹೆಣ್ಮಕ್ಳಿಗೆ ನಾ ಏನು ಹೇಳ್ತೀನಿ ಅಂತಂದ್ರೆ, ಹೆಣ್ಮಕ್ಳಿಗೆ ತಗೋರಿಪಿ ಅಪ್ಪಿ ತಗೋರಿ. ಹೆಣ್ಮಕ್ಳಿಗೆ ಏನು ಹೇಳ್ತೀನಿ ಅಂದ್ರೆ, ಯಾಕಪ್ಪಿ ಆರೋಗ್ಯ ಕಾಪಾಡ್ಕೋಬೇಕು. ಯಾಕಪ್ಪ ಹೊತ್ತು ಹೊತ್ತಿಗೆ ಊಟ ಮಾಡಿ ಆರೋಗ್ಯ ಕಾಪಾಡ್ಕೋಬೇಕು. ಅದಕ್ಕೆ ಆಮೇಲೆ ಆ ಥರ ಊಟ ಮಾಡೋದ್ರಿಂದ ನಿಮ್ಮಂಥವ್ರದೊಂದು ಸೇವೆನೂ ಆಗುತ್ತೆ, ನಿಮ್ಮಂಥರ ಸೇವೆನೂ ಆಗುತ್ತೆ, ನಮಗೂ ಆರೋಗ್ಯ ಇರುತ್ತೆ. ನೀ ಏನಂತಿಪ್ಪಿ? ನಾಯ್ದು ಬರೋಬ್ಬರಿ ಐತಿಲ್ಲ? ಹಾಂ, ವ್ಯಾಪಾರಸ್ಥರಿಗೂ ಒಳ್ಳೇದಾಕೈತಿ, ನಮಗೂ ಆರೋಗ್ಯ ಆಕೈತಿ. ಜಿಬಡ್ತನ ಮಾಡ್ತೀವಲ್ಲ ಮನ್ಯಾಗ ಹೋಗಿ ತಿನ್ನೋನು. ಆಮೇಲೆ ಒಳ್ಳೆ ಅಂಗಡಿ, ಒಳ್ಳೆ ಒಂದು ಈಗ ನೋಡ್ರಿ ಈ ಥರ ಕೇಫೆ ಇರ್ತಾವಲ್ಲ, ಆರೋಗ್ಯವಾದ ಸ್ಥಳದಲ್ಲಿ ನಾವು ಬೇಕಾದಂಗೆ ನಾಷ್ಟ ಮಾಡ್ಬೋದು. ಯಾಕಪ್ಪಿ? ಹಾಂ, ಆರೋಗ್ಯವಾದ ಸ್ಥಳದಲ್ಲಿ ಆರೋಗ್ಯವಾದಂಥ ಒಂದು ಚಹಾದ ಅಂಗಡಿ ಆಗಿರಲಿ, ನಾವು ಒಂದು ಆರೋಗ್ಯವನ್ನು ಕಾಪಾಡ್ಕೋಬೋದ್ರಿ. ಈಗಂತೂ ಮಳೆಗಾಲ ಅಲ್ಲ. ಹ್ಞೂ ಹ್ಞೂ ಕೊಡ್ರಿ ಅಪ್ಪಿ ಒಂದು ಹತ್ತು ಹ್ಞೂ ದಸ್ ರು ದಸ್ ರೂಪಾಯಿ.
ये दस का नहीं होता है।
ಹ್ಞೂ ತದ್ದೇವು ಬಸ್ ಸೀರ್ ಮೇ ಭಾಲೇನಿ.
एक हाथ ले, पच्चीस होता है, बीस पकड़ दो।
ಹಾಂ ದೇವ್ ತಂದೆ thank you. हम्म ऐसा दो, ऐसा दो, एक दे दो तो एक चार। माशाल्लाह।
ಏನ ಒಂದು ಕೊಟ್ಬಿಡ, ಮೊದ್ಲ ಲೇಟ್ ಆಗೈತೆ, ಹತ್ತು ಗಂಟೆ ಆತ. ಹೊಂಟು ಬಿಡ್ತೀನಿ ನಾನು.
दिए क्या? दिए नहीं। हाँ, जरा चिल्लर दे जल्दी। एक चार दो तो एक एक चार
ಅಲ್ಲಿ
एक कागज दे, वेस्ट कागज दे, एक वेस्ट बहुत ला।
ಒಂದು ಕಿಲೋ ಕೊಟ್ಬಿಟ್ಟು.
ಹ್ಞೂ ಬಸ್ ಬಂದು ಸರ್ ಸ್ವಲ್ಪ ತಡ್ರಿ ಸರ್. ಸರ್ ಕೊಣ್ಣೂರು ಸ್ವಲ್ಪ ಸ್ಟಾಪ್ ಮಾಡಿರಿ ಸರ್.
आपा वहाँ ठहरो तुम बस स्टॉप है देखो।
ಹಾಂ, ಹುಬ್ಳಿ. ಹ್ಞೂ ಸ್ಟಾಪ್ ಬಿಟ್ಟು ಒಟ್ಟ ನಿಂದ್ರಿಸುದಿಲ್ಲ ಅವ್ರು ಬಸ್ನವರು. ನಾ ಗದ್ದನಕೇರಿ, ಗದ್ದನಕೇರಿಗೆ ಅಲ್ರಿ. ಗದ್ದನಕೇರಿ, ಗದ್ದನಕೇರಿ, ಗದ್ದನಕೇರಿ. ತಡ್ರಿ ಒಂದು ನಿಮಿಷ. ಅಲ್ಲ, ಹ್ಞೂ ಖಾಲಿನೇ ಇದೆ ಬಸ್. ಓಹೋ ಹೋ ಹೋ ಹೋ. ಯಾಕೆ ಸರ್ ಪೂರಾ ಬಸ್ ಖಾಲಿನೇ ಇದೆ?
ಅರೆ ಇವತ್ತು ಸಂಡೇ, ಇವತ್ತು ಮಂಗಳವಾರ ರೀ.
ಕಾತರ್ಕಿಂದ ಮುಂದೆ ಎಲ್ಲಿ ಹೋಗ್ತೈತ್ರಿ?
ಏ ಲಾಸ್ಟ್ ಕಾತ್ರಿಕೆ ಕಾತ್ರಿ ಕೊಡ್ಲೇನ್ರಿ?
ಲಾಸ್ಟ್. ಹ್ಞೂ ಕೊಡ್ರಿ ಸರ್, ಆಧಾರ್ ಕಾರ್ಡ್ ಐತೆ ಕೊಡ್ತೀವಿ ನಾವು.
ಮುಂದೆ ಇಲ್ಲಿ ನೋಡ್ರಿ.
ಮುಂದೆ ಅಲ್ಲಿ ಕೊಣ್ಣೂರಿಗೆ ಹೋಗ್ಬೇಕು ಸರ್.
ಹಾಂ, ಏನ್ರಿ?
ಕೊಣ್ಣೂರು,
ಒಂದೂರ ಕಾತ್ರಿ ಕೊಡ್ರಿ.
ಕೊಣ್ಣೂರಿಗೆ ಹೋಗಿದ್ದೇನಿಲ್ಲ.
ಏ ಲಾಸ್ಟ್ ಕಾತ್ರಿ ನೋಡ್ರಿ.
ಎಲ್ಲೈತೆ ಅದು ಕಾತರ್ಕಿ?
ಒಂದು ಎಲ್ಲಿ ಐತ್ರಿ ಈಗ?
ಕೊಣ್ಣೂರು.
ಕೊಣ್ಣೂರು ಹೋಗೋಲ್ಲ, ಗದ್ದೆ ಕ್ರಾಸ್ ಹೋಗೋರಿ.
ಹ್ಞೂ ಹ್ಞೂ ಗದರಿಕಿಗಿಂತ ಮುಂದೆ ಹೋಗೋದಿಲ್ಲ.
ಅದೇ ಕೊಣ್ಣೂರು ಹೋಗ್ರಿ, ಹುಬ್ಳಿ ಬಸ್ ಹೋಗ್ರಿ, ಹುಬ್ಳಿ ಬಸ್.
ಆಯ್ತು ಆಯ್ತು, thank you.
ಆಯ್ತು.
ಓಹ್.
ಹೆಣ್ಣು ಮಕ್ಕಳಿಗೆ ಏನ್ರಿ, ಹೆಣ್ಣು ಮಕ್ಕಳಿಗೆ ಹೂವನ ಸಿಂಗಾರ. ಅದು ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಹಿಂಗೆ ಹೂವನ ಸಿಂಗಾರ. ಹಿಂಗಾಗಿ ನನಗಂತೂ ತುಂಬ ಹೂವು ಇಷ್ಟ. ಹೂವು ಅಂದರೆ ನನಗೆ ತುಂಬ ಪಂಚಪ್ರಾಣ ನೋಡ್ರಿ. ಎಲ್ಲ ಹೆಣ್ಮಕ್ಳಿಗೂ ಹೂವು ಅಂದ್ರೆ ತುಂಬ ಇಷ್ಟ, ನನಗೂ ಸಹಿತ. ನಾ ಸಣ್ಣ ಸಣ್ಣಂದಿರತ್ಲೆ ಐತಲ್ಲ, ಏನು ಮಾಡ್ತಿದ್ದೆ ನಾನು, ಯಾರ ಮನೆ ಮುಂದೆ ಹೂವಿನ ಗಿಡ ಇತ್ತಂದ್ರೆ ನಶಿಕ್ನಾಗ ಹೋಗಿ ಹೂವಿನ ಗಿಡ ಹೂವು ಹರ್ಕೊಂಬಂದ್ಬಿಡ್ತಿದ್ದೆ ನಾನು. ಅಷ್ಟು ನನಗೆ ಇಷ್ಟ ರೀ ಹೂವು ರೀ. ಆಮೇಲೆ ಈ ಸುವಾಸನೆ ಹೂವು ಹಾಕೊಳ್ಳೋದ್ರಿಂದ ನಮ್ಮ ಮೈಂಡನ್ನು ಫ್ರೆಶ್ ಇರ್ತೈತೆ ರೀ. ಎಷ್ಟು ನೆನಪಿನ ಶಕ್ತಿ ಬರ್ತೈತಿ ಅಂತ ಹೇಳ್ತಾರ. ಪ್ರಕೃತಿ ನಮ್ಮನ್ನ ಏನಪ್ಪಾ ಅಂದ್ರೆ ಪ್ರಕೃತಿಯಲ್ಲೇನ ಆರೋಗ್ಯ ಐತಿ. ನಾವೇನ್ ಮಾಡ್ತೀವಿ, ಬರೀ ರಾತ್ರಿ ಹಗಲಿ ಮೊಬೈಲ್ ನೋಡಿ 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 ಟೈಮ್ ಪಾಸ್ ಮಾಡ್ತೀವಿ. ಅದ್ರ ಬದಲಿ ನಾವು ಮನಿ ಒಳಗ ಪಾಟ್ನೊಳಗ ಸುವಾಸನೆ ಅಂತ ಹೂವ ಹೂವಿನ ಗಿಡ ಹಚ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟೋ ಆರೋಗ್ಯ ಸಮಸ್ಯೆ ಮತ್ತು ಏನಪ್ಪಾ ಅಂದ್ರೆ ಬ್ರೀದಿಂಗ್ ಸಮಸ್ಯೆ ಎಲ್ಲ ಏನು ನೋಡ್ರಿ, ಎಷ್ಟು ನಮ್ದು ಮೈಂಡ್ ಫ್ರೆಶ್ ಇರ್ತೈತಲ್ಲ ಅಷ್ಟು ಮೆದುಳು ಚುರುಕಾಗ್ತೈತಿ. ನಮ್ಮ ಮೆದುಳು ಚುರುಕಿರೋದ ನಮ್ದು ಒಂದು ಆದಾಯ ರೀ. ಮೆದುಳು ಚುರುಕಿರೋದೇ ಒಂದು ಆದಾಯ. ಯಾಕಂತಂದ್ರೆ ಮೆದುಳು ಚುರುಕಿತ್ತಂದ್ರೆ ಏನೆಲ್ಲ ಮಾಡ್ಬೋದು ನಾವು, ಏನೆಲ್ಲ ಸಾಧನೆ ಮಾಡ್ಬೋದು ಏನ್ರಿ. ಇಲ್ಲಿಕಂತಂದ್ರೆ ಏನ್ರಿ, ನಮ್ಮ ಮೈಂಡ್ ಮೊದ್ಲು ಫ್ರೆಶ್ ಇರಬೇಕು. ಮೈಂಡ್ ಏನು ಮನಸ್ಸು ಮನಸ್ಸು ಮೆದುಳು ಸರಿ ಇತ್ತಂತಂದ್ರೆ ನಾವು ಜಗತ್ತನ್ನ ಗೆಲ್ಬೋದ್ರಿ. ಅವೇ ಎರಡು ಸರಿ ಇರ್ಲಿಕ್ಕಂತಂದ್ರೆ ನಾವು ಎಷ್ಟು ದುಡಿದ್ರು ವೇಸ್ಟು, ಏನು ಮಾಡಿದ್ರು ವೇಸ್ಟು, ಎಲ್ಲದರಲ್ಲಿ ಫೇಲ್ಯೂವರು, ನಮ್ಗೆ ಯಾವ ಕೆಲಸನೂ ಆಗೋದಿಲ್ಲ, ಎಲ್ಲ ಕಡೆ ನಮ್ಗೆ ಅವಮಾನಗಳಾಗ್ತಾವ. ಆದ್ದರಿಂದ ನಮ್ಮ ಮನಸ್ಸಿಗೆ ಶಾಂತಿ ಆಗುವಂಥ, ಮನ್ ಮೆದುಳು ಚುರುಕು ಆಗುವಂಥ ಆದಷ್ಟು ಒಳ್ಳೆಯ ಆಹಾರ ಆಗಿರಲಿ, ಒಂದು ಪರಿಸರ ಆಗಿರಲಿ ನಿರ್ಮಾಣ ಮಾಡ್ಕೊಳ್ಳೋದು ಅದು ನಮ್ಮ ಕೈಯಲ್ಲಿ ಐತ್ರಿ. ಇರುವಂಥ ಮನೆಯಲ್ಲಿ ಒಂದು ಒಳ್ಳೆ, ಎಲ್ಲರಿಗಿಂತ ಹೆಚ್ಚಾಗಿ ಪರಿಸರನ ಮುಖ್ಯ ರೀ. ಈ ಪರಿಸರ ಐತಲ್ರಿ, ಪರಿಸರ ಕೊಡುವಂಥ ನೆಮ್ಮದಿ ಆರೋಗ್ಯ ಮತ್ತೆ ಯಾವುದ್ರಲ್ಲೂ ಇಲ್ಲ. ಮೊದಲನೇದಾಗಿ ಪರಿಸರ ಉತ್ತಮ ಇರಬೇಕು. ಪರಿಸರ ಉತ್ತಮ ಇತ್ತಂದ್ರೆ ಅದರ ನಂತರ ಆಹಾರಕ್ಕೆ ಬರೋಣ. ಆಹಾರ ಉತ್ತಮ ಇರಬೇಕು. ಆಹಾರ, ಪರಿಸರ, ಒಳ್ಳೆ ಪರಿಸರ ಮತ್ತು ಉತ್ತಮ ಆಹಾರ. ಅದರ ನಂತರ ಬರೋದು ಒಳ್ಳೆಯ ಜನರ ಒಡನಾಟ. ನಮಗೆ ಒಳ್ಳೆಯ ಜನರ ಒಡನಾಟ ಸಿಗ್ಲಿಕ್ಕಂತಂದ್ರೆ ಅಟ್ಲೀಸ್ಟ್ ನಾವು ಒಳ್ಳೆಯರಾಗ್ಬೇಕು, ನಾವೇ ಮೊದಲು ಒಳ್ಳೆಯರಾಗಬೇಕು.
ನಾವು ಒಳ್ಳೇರಾದ್ರೆ ಎಲ್ಲ ಜನ ಒಳ್ಳೇರಾಗ್ತಾರ. ಅಲ್ಲೊಬ್ರು ಇಲ್ಲೊಬ್ರು ಕೆಟ್ಟವ್ರು ಇರ್ತಾರ, ಅವರಿಂದ ದೂರ ಇದ್ ಬಿಡ್ಬೇಕ್ರಿ, ಅವರಿಂದ ದೂರ ಇದ್ ಬಿಡ್ಬೇಕ. ಅದೇ ನಮ್ಮ ಜೀವನ ಒಂದು ರಹಸ್ಯ ಆಗ್ತೈತ್ರಿ. ಹಿಂಗಾಗಿ ನಮಗ್ ಸಂತೋಷ ಸಣ್ಣ ಸಣ್ಣ ವಿಷಯಗಳಲ್ಲಿ ಸಂತೋಷ ಸಿಗ್ತಿರ್ತೈತ್ರಿ. ನೋಡ್ರಿ, ಈಗ ನನಗೆ ತುಂಬಾ ಹೊಟ್ಟೆ ಹಸ್ತಿತ್ತು, ತುಂಬಾ ಅಂದ್ರೆ ನಾನೀಗ ಒಂದ್ ಮೂರ್ ತಾಸಿನ ಜರ್ನಿ ಹೋಗ್ಬೇಕು, ತುಂಬಾ ಹೊಟ್ಟೆ ಹಸ್ತೈತಿ ನನಗಲ್ಲಿ. ಬಿಸಿ ಬಿಸಿ ಚಾ ಕಾಣ್ತು, ಒಂದು ಕಪ್ ಎಷ್ಟು ಹತ್ತು ರೂಪಾಯಿದು ಒಂದು ಚಾ, ಹತ್ತು ರೂಪಾಯಿದು ಎರಡು ಬಿಸ್ಕಿಟ್ ನನಗೆ ತುಂಬಾ ಸಂತೋಷ ಕೊಟ್ಟು. ಹೊಳ್ಳಿ ಅದ್ರ ನಂತರ ನಾ ಹೂವು ನೋಡಿದೆ, ಆ ಹೂವು ಅದರಲ್ಲಿನೂ ಸಹಿತ ಕೇವಲ ಇಪ್ಪತ್ತು ರೂಪಾಯಿಲಿ ನನಗೆ ಅಸ್ ತುಂಬಾ ಸಂತೋಷ ಆಯ್ತು. ಈ ಒಂದು ಸಂತೋಷನ ನಮ್ಗೆ ಏನಾಗ್ತೈತಿ, ಹುಮ್ಮಸ್ಸುಗೊಳ್ದೆ ಮನಸ್ಸು ಹುಮ್ಮಸ್ಸಾಗ್ತೈತಿ. ಹಿಂಗಾಗಿ ಆದಷ್ಟು ಸಣ್ಣ ಸಣ್ಣ ಸಂತೋಷಗಳನ್ನ ನಾವು ನಮ್ಮ ಲೈ ಲೈಫ್ನಲ್ಲಿ ಕುಡಿಸ್ಕೊಂತ ಇರ್ಬೇಕ್ರಿ. ಏನ್ರಿ, ಪ್ರಕೃತಿ ನೋಡೋದು, ಒಳ್ಳೆ ಜನರ ಒಡನಾಟ, ಇವೆಲ್ಲ ನಮಗ ಸಣ್ಣ ಸಣ್ಣ ಪ್ರವಾಸಗಳಾಗಿರ್ಲಿ, ನಮ್ಮ ಸಂಬಂಧಿಕರನ್ನ ಭೇಟಿ ಆಗೋದಾಗಿರ್ಲಿ, ರೋಗಿಗಳಿಗೆ ಭೇಟಿ ಆಗೋದಾಗಿರ್ಲಿ, ಆ ಅನಾರೋಗ್ಯ ಪೀಡಿತರಿಗೆ ಹೋಗಿ ಮಾತಾಡ್ಸೋದಾಗಿರ್ಲಿ, ಇವೆಲ್ಲ ಸಣ್ಣ ಸಣ್ಣ ಸಂತೋಷಗಳು ರೀ. ಸಣ್ಣ ಸಂತೋಷಗಳೇ ನಮಗೆ ಏನ್ ಮಾಡ್ತಾವು, ದೊಡ್ಡ ಒಂದು ಲಾಭವನ್ನು ತಂದು ಕೊಡ್ತಾವ್ರಿ. ಹಿಂಗಾಗಿ ಯಾವ್ದಕ್ಕೂ ಗುಮ್ ಅಂತೇಳಿ ಮಾರಿ ಮುಚ್ಕೊಂಡು ರೊಕ್ಕ ಗಟ್ಟೆ ಕಟ್ಟಿಟ್ಕೊಂಡು ರೊಕ್ಕ ಜಿಬಿಡ್ತನ ಒಂದೊಂದ್ ರೂಪಾಯಿ ಎರಡು. ಅದ್ರೊಳಗ ನಾ ಹೆಣ್ಮಕ್ಳಿಗೆ ಹೇಳ್ತೀನಿ, ಹೆಣ್ಮಕ್ಳು ತುಂಬಾ ಅಂದ್ರೆ ತುಂಬಾ ಶಾಣೆತನ ಮಾಡಕ್ ಹೋಗ್ಬಾರ್ದು. ತುಂಬಾ ಶಾಣೆತನ ಮಾಡಿ ನಾವೇನ್ ಮಾಡ್ತೀವಿ, ಸಣ್ಣ ಸಂತೋಷವನ್ನು ಕಳ್ಕೊಂತೀವಿ. ಏ ಎದಕ್ ಹತ್ತು ರೂಪಾಯಿ ಕಳಿಬೇಕು, ಎದಕ್ ನಾವು ಆಮೇಲೆ ಏನಂತಾರ ಅದು ಹೊಟ್ಟೆ ಕಿಚ್ಚು, ಅಹಂಕಾರ ಅಂತಾರ. ಅಹಂಕಾರ ಅಂತೂ ಮೊದ್ಲೇ ಇರಬಾರ್ದ್ರಿ. ಈ ಉದಾಹರಣೆಗಾಗಿ ಅಕ್ಕಿನ್ಯಾಕ ನಾ ಮಾತಾಡ್ಸಕ್ ಹೋಗ್ಬೇಕು, ನಾ ಶ್ರೀಮಂತ ಅದೀನಿ, ಅವರೇ ಅವ್ರು ಬಡವ್ರದಾರ, ಈ ತರ ಅಹಂಕಾರಗಳು ನಮ್ಮನ್ನ ಮಣ್ಣು ಮುಟ್ಟಿಸ್ತಾವ್ರಿ. ನಾವ್ ಎಷ್ಟು ಅಹಂ ಸಾದಾ ಜೀವನ, ಒಳ್ಳೆಯ ಮನಸ್ಸನ್ನು ಹೊಂತೀವಿ, ಎಲ್ಲರಿಗೂ ಒಳ್ಳೇದನ್ನ ಬಯಸ್ತೀವಲ್ರಿ, ಅಷ್ಟು ನಮ್ಗೆ ಮೊದಲನೇದಾಗಿ ಆರೋಗ್ಯ ಬರುತ್ತೆ. ಮೊದಲು ಆರೋಗ್ಯ ಬರುತ್ತ, ಶಾಂತ ಮನಸ್ಸು, ಒಳ್ಳೆಯ ಪರಿಸರ, ಒಳ್ಳೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋದು, ಪ್ರಾರ್ಥನೆ ಮಾಡೋದು ಎಲ್ಲರ ಬಗ್ಗೆನು, ಇವೆಲ್ಲ ನಮಗ ಅವ್ರಕ್ಕಿಂತ ಹೆಚ್ಚಾಗಿ ನಮಗೆ ಶ್ರೇಯಸ್ಸನ್ನು ಕೊಡ್ತಾವ್ರಿ ಇವೆಲ್ಲ. ಹಿಂಗಾಗಿ ನಾವು ಸಣ್ಣ ಸಣ್ಣ ಸಂತೋಷಗಳಲ್ಲಿ ಭಾಗವಹಿಸೋಣ, ಎಲ್ಲರಿಗೂ ಒಳ್ಳೇದನ್ನು ಬಯಸೋಣ. ಆಮೇಲೆ ನಾವು ಯಾವ್ದಾದ್ರು ಪ್ರತಿಯೊಂದು ನೋಡ್ರಿ ವ್ಯಾಪಾರ ಮಾಡ್ತಾ ಇರ್ಬೇಕು. ಅವಾಗ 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 ಹಣ್ಣು ಅನುಕೂಲ ಎಲ್ಲಿ ಕಾಣ್ತೈತಿ, ಯಾಕಂದ್ರೆ ಅವ್ರಿಗೂ ಸ್ವಲ್ಪ ಲಾಭ ಆಗ್ತಿರ್ತೈತಿ. ಅವ್ರು ನಮ್ ನಾವು ಕೊಟ್ಟಂತ ಹತ್ತು ರೂಪಾಯಿನ ಅವ್ರಿಗೆ ಒಂದು ಉಪಜೀವನ ಆಗ್ತಿರ್ತೈತಿ. ಇನ್ನು ಓಡಾಟದೊಳಗ ಬಸ್ಸಿಗೆ ಹೋಗ್ಬೇಕು, ಅದು ಬೇಡ, ಆಟೋದವ್ರಿಗೂ ಹೊಟ್ಟೆ ತುಂಬಬೇಕು. ಯಾವಾಗಾರ ಯಾವಾಗಾರ ಆಟೋದಲ್ಲಿ ಪ್ರಯಾಣ ಮಾಡ್ರಿ. ಬಸ್ ಫ್ರೀ ಅದಾವ ಇಲ್ಲ ಅನ್ನಂಗಿಲ್ಲ, ಅತಿ ಅವಶ್ಯಕತೆ ಬಿದ್ದಾಗ ನೀವು ಆಟೋ ಪ್ರಯಾಣ ಮಾಡ್ರಿ, ಅವ್ರಿಗೂ ಸ್ವಲ್ಪ ಲಾಭ ಆಗ್ತೈತಿ. ಏನ್ರಿ, ನಾನೀಗ ಮತ್ತೆ ಹೊಲಕ್ಕೆ ಹೊಂಟೀನಿ ನಾನು, ನಮ್ಮ ತಂದೆಯವ್ರ ಹೊಲಕ್ಕೆ. ಏನ್ರಿ, ಒಂದಿಷ್ಟು ಹೂವು ತೊಗೊಂಬಂದೆ ನಾನು.
ಇನ್ನು ನಾಳೆ ಹಾಕ್ತೀನಿ, ನಾಳೆ ಹಾಕ್ತೀನಿ. ನಾವು ಹೂವು ತಗೊಳ್ಳೋದ್ರಿಂದ ಹೂವಿನ ವ್ಯಾಪಾರಸ್ಥರಿಗೆ ಒಳ್ಳೇದಾಕೈತಿ, ಅದರ ನಂತರ ರೈತರಿಗೆ ಒಳ್ಳೇದಾಗ್ತೈತಿ. ನೋಡ್ರಿ, ನಮ್ಮೊಬ್ಬರಿಂದ ನಮ್ಮ ಒಂದು ಒಳ್ಳೆಯ ವಿಚಾರದಿಂದ ಎಷ್ಟೆಲ್ಲ ಮಂದಿಗೆ ಒಳ್ಳೇದಾಗ್ತೈತಿ ರೀ. ಹಿಂಗಾಗಿ ನಾವು ಯಾವಾಗಲೂ ಅತೀ ಶಾಣೆತನ, ಅತೀ ಯೋಚನೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಗೆಣಕಿ ಅಂತಾರೆ ಅದಕ್ಕೆ. ಗೆಣಕಿ ಗೆಣಕಿ ಹಾಕಬಾರ್ದು ಜಾಸ್ತಿ, ಸುಮ್ಮನೆ ಹೋಗ್ತಾ ಇರ್ಬೇಕು ಹಂಗೆ. ಒಳ್ಳೇದನ್ನ ದೇವರೊಬ್ಬನ ಅದಾನ ನಮ್ಮನ್ನ ನೋಡೋ, ಎಲ್ಲದಕ್ಕೂ ದೇವ್ರದಾನ, ನಮಗೆಲ್ಲ ಒಳ್ಳೇದು ಮಾಡ್ತಿರ್ತಾನೆ ರೀ. ಕಾಯೋವನು ದೇವರು, ಕೊಲ್ಲೋವನು ದೇವರು, ಅನ್ನ ಕೊಡೋವನು ದೇವರು, ನೀರು ಕೊಡೋವನು ದೇವರು. ಹಿಂಗಾಗಿ ಪ್ರತಿಯೊಂದಕ್ಕೂ ಗೆಣಕಿ ಹಾಕಿ ಜೀವನ ಎಂದೂ ಮಾಡಬಾರ್ದು. ಹೆಂಗೆ ಹೋಗ್ತೈತೆ ಹೋಗ್ತಿರ್ತೈತಿ ರೀ. ಸದಾ ಏನಪ್ಪಾ ಅಂದ್ರೆ ಒಳ್ಳೆಯದನ್ನು ಮಾಡುತ್ತಾ ಮುಂದೆ ಜೀವನ ಸಾಗಿಸೋದೇ ನಮ್ಮ ಒಂದು ಜೀವನದ ಗುರಿ ಆಗ್ಬೇಕ್ರಿ.
ತೋರಿಸಿ.
ಎಲ್ಲರ್ಕಿಂತ ಹೆಚ್ಚಾಗಿ ಸಹಕಾರನೂ ಮುಖ್ಯ ರೀ. ಸಹಕಾರ ಇರ್ಬೇಕು ಯಾವಾಗಲೂ. ಸಹಕಾರ ಇರ್ಲಿಕ್ಕಂದ್ರೆ ಏನೂ ಆಗೋದಿಲ್ಲ. ಯಾಕ್ರಿ ಮೇಡಮ್ ಅವರ ಸ್ಕೂಲ್ಗೆ ಹೊಂಟ್ರೇನ? ಅಲ್ಲ, ನಾನು ಹೂವಿನ ಅಲ್ಲಿ ಹೂವು ತಗೊಂಡೆ ಇಪ್ಪತ್ತು ರೂಪಾಯ್ದು, ಗಮ್ ಅಂತೈತ್ರಿ ವಾಸನಿ. ನಾ ಅದನ್ನ ವಿಡಿಯೋ ಮಾಡಾಕುಂತೀನಿ. ಯಾಕಂತಂದ್ರ ಈಗ ನಾವ್ ಏನ್ ಮಾಡ್ತೀವಿ ಹೆಣ್ಮಕ್ಳು, ಬರೀ ಇಪ್ಪತ್ತು ರೂಪಾಯಿ ಶಾಣೆತನ ಮಾಡ್ತೀವಿ ನಾವು, ಹೌದಿನಲ್ಲ? ನೀವು ಬರೀ ಇಪ್ಪತ್ತು ರೂಪಾಯಿ ಶಾಣೆತನ ಮಾಡ್ತೀವಿ. ಆದ್ರ ಆ ಇಪ್ಪತ್ತು ರೂಪಾಯಿದಲ್ಲಿ ಮೊದಲನೇದಾಗಿ ನಮಗ್ ಸಂತೋಷ ಸಿಗುತ್ತೆ, ಹೌದಾ? ವಾಸನಿ, ಅದ್ರ ವಾಸನಿ ತಗೊಳ್ಳೋದ್ರಿಂದ ನಮ್ಗ ಆರೋಗ್ಯ ಬರುತ್ತೆ. ತಿಕ್ಕಟ್ಟ ವ್ಯಾಪಾರಸ್ಥರಿಗೆ ಇಪ್ಪತ್ತು ರೂಪಾಯಿ ಲಾಭ ಆತಂತ ಖುಷಿ ಆಕೈತಿ.
ಲಾಭ
ಅದ್ರ ನಂತರ ಇವರು ರೈತರು ನಮ್ ಹೂವ ತಗೊಂತಾರಂತ ಎಷ್ಟ್ ಅಂದ್ರೆ ನಮ್ಮ ಒಂದು ಮುನ್ನಡೆಯಿಂದ ಎಷ್ಟ್ ಮಂದಿಗೆ ಲಾಭ ಆಕೈತಿ ಅಂತ, ಹೌದಿಲ್ಲ?
ಖುಷಿ ಆಗ್ತೈತಿ. ಆಕೈತಿ ಆಕೈತಿ.
ನಾವೇನ್ ಮಾಡ್ತೀವಿ ಅದ್ರೊಳಗೆ ಹೆಣ್ಮಕ್ಳು ಎದಕ್ಕೆ ಇಪ್ಪತ್ತು ರೂಪಾಯಿ, ಈಗ ನೀವು ಮುತ್ತೈದೆಯರಿದಿರಲ್ಲ ಹಾಕೋರಿ ಹೂವ ದಿನ ಇಪ್ಪತ್ತು ರೂಪಾಯಿ
ಹಾಕೋತೀವಲ್ಲ.
ತಗೋಬೇಕಂತ, ಹೌದಿಲ್ರಿ? ಎಲ್ಲಾರ್ದು ವಿಚಾರ ಮಾಡ್ಬೇಕು. ಆಟೋದಾಗ ಹತ್ತಾಕ ಮೂಗ್ ಮುರಿತೀವಿ, ಆ ಎಲ್ಲಾನು
ಇದು ಮಾಡ್ಯಾರಂತ ಇದು ಮಾಡತ್ತೀವಿ. ಇದಿಲ್ಲ ನಾವು ನಾವು ಜಕ್ಕ ಹತ್ತು ರೂಪಾಯಿ ಕೊಟ್ಟು ಅಲ್ಲ, ನಾವು ಇದು ಆಧಾರ್ ಕಾರ್ಡ್ ಫ್ರೀ ಅಂತ ಹೋಗ್ತೀವಿ.
ಅವ್ರದ್ದು ಹೊಟ್ಟೆ ತುಂಬೇಕಲ್ರಿ. ಅದ ಅದಂತಿ ನಾನು ಅದೇ ಅದೇ ರೀ, ಅತಿ ಮಾಡಬಾರ್ದು ಅನ್ನೋತಿ ನಾನು ರೀ.
ಅದು ಇದ್ದಿಲ್ಲ ಜಕ್ಕ ಹತ್ತು ರೂಪಾಯಿ ಕೊಟ್ಟು ಹೋಗೇ ಹೋಗ್ತೀವಲ್ರಿ ನಾವು. ಹಾ, ಮಾಡಬಾರ್ದ್ರಿ ಅದೆಲ್ಲ ಕರೆ.
ಅದಕ್ಕೆ ರೀ ನಾನು ವಿಡಿಯೋ ಮಾಡತ್ತೀನ, ಅದನ್ನ ಹೂವಿಂದ ಒಂದು ವಿಡಿಯೋ ಮಾಡಾಕುಂತೀನ, ಎಲ್ಲಾರು ಹೂವು ತಗೋಲಿ ಅಂತೇಳಿ.
ಹೌದೌದು,
ಹ್ಞೂ ರೀ, ತುಟ್ಟಿದಾವಿಲ್ಲ ಅನ್ನೋದಿಲ್ಲ, ತಗೊಳೋದ್ರಿ.
ತಗೊಳೋದು.
ಹ್ಞೂ, ಅವ್ರಿಗೂ ಒಂದು ನೋಡಿ ಇಷ್ಟ ಹೇಳ್ತಾ ಕುಂತಿರ್ತಾರ ಅವರು.
ಹಾ, ಹಾಕದಲ್ಲ ಹಾಕದ.
ಹ್ಞೂ, ಕುಂತಿರ್ತಾರ, ತಗೋಬೇಕು.
ಕಾತರ್ಕೆ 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 ಕಾತ್ರೆ ಸಾಹೇಬ್ರ.
ಹ್ಞೂ ರೀ.
ಇದು ಬೇರೆ ಹುಬ್ಬಳ್ಳಿ ಬಸ್ ನಿಂತೈತೆ. ಓ ಹೋತ್ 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 ಹೋತಪ್ಪ ಬಸ್. ಹಾಂ, ನಾನು ರೀ ಕುಳಗೇರಿ.
ಹುಡುಗರು ಹೋಗಲ್ಲ ಹತ್ತಿರಿ ಸರ್.
ಎಲ್ಲಿಗೆ ಹೋಗತ್ರಿ? ಹುಬ್ ಹಾಂ ರೀ, ಬದಾಮಿ ರೀ. ಕುಳಗೇರಿಗೆ ಹೋಗ್ತೀನಲ್ಲ.
ಹೋಗಲ್ಲ. ಕೆರೂರು ಕೆರೂರು ಬದಾಮಿ.
ಕೆಲವ್ರಿಗೆ ತಡ್ರಿ ತಡ್ರಿ ಸರ್, ತಡ್ರಿ, ಸ್ಟಾಪ್ ರೀ, ತಡ್ರಿ ತಡ್ರಿ ಸರ್, ತಡ್ರಿ, ಕೆರೂರು ಬರ್ತೀನಿ ತಡ್ರಿ.
ಹಾ, ಹತ್ರಿ ಕೆರೂರು ಹತ್ತಿರಿ. ಹೇಳಿ ಪಟ್ನಿ. ಬದಾಮಿ ಕೆರೂರು ಬದಾಮಿ ಕೆರೂರು ತಕ ಹೋಗ್ತ ನೋಡಿ ಕೆರೂರು.